ನಮಸ್ಕಾರ ಸ್ನೇಹಿತರೆ, ಸ್ವಲ್ಪ ಲೇಟಾಗಿ ಆಗ್ತಾಯಿದ್ದೀನಿ ವೀಡಿಯೋ. ದಯವಿಟ್ಟು ಎಲ್ಲರೂ ನೋಡಿ ಸಹಕರಿಸಿ, ಸಬ್ಸ್ಕ್ರೈಬ್ ಆಗಿ ಎಂಡ್ವರೆಗೂ ನೋಡಿ ವೀಡಿಯೋ. ಸ್ವಲ್ಪ ಲೇಟಾಗಿ ಆಗ್ತಾರೋ ಕಾರಣ ಬಂದು ಸ್ವಲ್ಪ ಔಟ್ಸೈಡ್ ಹೋಗಿದೆ. ಅಂಗಡಿ ಕ್ಲೀನಿಂಗ್ ಶುರು ಮಾಡಿದ್ವಿ. ಸ್ವಲ್ಪ ನೈಟೆಲ್ಲ ಕ್ಲೀನ್ ಮಾಡಿ 12 ಗಂಟೆ ತನಕ ಕ್ಲೀನ್ ಮಾಡಿದ್ದೀವಿ. ಎಲ್ಲ ಕ್ಲೀನ್ ಮಾಡೋದ್ಮೇಲೆ ನೋಡಿ ಔಟ್ಲುಕ್ಕು ಎಲ್ಲ ನೀಟಾಗಿ ನೀಟಾಗಿ. ಅಂದರೆ ಇದು 2 ದಿನ ಇರಲ್ಲ ನನಗೆ ಗೊತ್ತು. ನಮ್ಮ ಅಮ್ಮ ಮತ್ತು ನಮ್ಮ ಶ್ರೀಮತಿಯವರು ಫುಲ್ಲೆಲ್ಲ ಅರೇಂಜ್ಮೆಂಟ್ ಮಾಡಿಕೊಂಡ್ರು ದೇವ್ರು ಕೂರಿಸ್ಲಿಕ್ಕೆ. ಫೋಟೋ ಎಲ್ಲ ಬಿಚ್ಕೊಟ್ಟೆ, ಎಲ್ಲ ಕೂರಿಸಿ ಎಲ್ಲ ಹಣ್ಣು ಗಿಣ್ಣು ಎಲ್ಲ ಅಂಗಡಿ ಪೂಜೆ ಶುರು ಮಾಡಿದ್ರು ನಮ್ಮ ಬ್ರದರು. ಅಂಗಡಿಗೆ ನಮ್ಮ ರಥಗಳಿಗೆಲ್ಲ ಕುಂಬಳಕಾಯಲ್ಲಿ ದೃಷ್ಟಿ ತೆಗೆದು ಜೈ ಬಜರಂಗಿ ಅಂದ್ಬಿಟ್ಟು ನಮ್ಮ ಹುಡುಗ ಕುಂಬಳಕಾಯಿ ಹೊಡೆದ. ಇಲ್ಲಿಗೆ ಅಂಗಡಿ ಆಯುಧ ಪೂಜೆ ಕಂಪ್ಲೀಟ್ ಆಗಿದೆ. ಇದಾದಮೇಲೆ ನಾವು ಔಟ್ಸೈಡ್ ಹೋಗಿದ್ವಿ, ಅದ್ರದ್ದು ವೀಡಿಯೋ ಹಾಕ್ತೀವಿ ಅತಿ ಶೀಘ್ರದಲ್ಲಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್.